ಸಮಯದಲ್ಲಿ
ನೀನು ಸಣ್ಣವಿದ್ದಾಗ ತೊಟ್ಟಿಲೊಳಗೆ ಹೆಸಿಗೆ ಮಾಡ್ಕೊಂಡಾಗ ತಾಯಿ ತನ್ನ ಊಟ ಮಾಡುವಂತ ತಾಟವನ್ನು ಬದಿಗೆ ಹತ್ತಿದ್ದು ನಿನ್ನ ಹೆಸಿಗೆ ತೊಳೆದ ಈಗ ನಿಮ್ಮ ಹೆಂಡ್ರು ತೊಳಿತಾರೇನು?
ಮಾಡ್ಕೊಂಡಾಗ ಅವಾಗ ಹಣ ತಪ್ಪಿಗಾಗಿ ತೊಳೆದಿರ್ಬೇಕು. ಈಗ ತೊಳಿ ಹರ್ಕತ್ತಿಲ್ಲ. ಮುಂಜಾನೆ ಊರ್ ಬಿಟ್ಟು ಮೂರ್ ಕಿಲೋಮೀಟರ್ ಜಾತ್ರೆ ಹೋಮೆ.
ಅಂದ್ರೆ ಒಟ್ಟು ಸಂಬಂಧ ಇಲ್ಲಂತೆ.
ಹಾ ಅನ್ಬೇಡ್ರಿ.
ಹಂಗಲ್ಲ ತಮ್ಮ, ಅದಕ್ಕ ನಿನಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳು.
ಮತ್ತೆ ಹೆಂಗ್ರಿ ಹೇಳಿಲ್ಲ.
ಜನಪದ ಕವಿಗಳ ತಾಯಿ ಬಗ್ಗೆ ಒಂದು ಬಹಳ ಚಂದ ಹೇಳ್ಯಾರ ತಮ್ಮ.
ಏನ್ ಹೇಳ್ಯಾರಿವ?
ಕೋಟ್ಯಾನುಗಟ್ಲೆ ದುಡ್ಡು ಕೊಟ್ಟ ತಾಯಿ ಅಂತ ಪ್ರೀತಿ ಎಂದೂ ಸಿಗಂಗಿಲ್ಲ.
ಹಾ
ತಾಯಿ ಹೋದ ಬಳಕ ಮತ್ತೆ ಎಂದೂ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದ್ ಹೌದು ಹೇಳಿಲ್ಲ.
ಹೆಂಗ್ ಹೇಳ್ಯಾರ ಕೇಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗತ್ತ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತ್ತ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ತಮ್ಮ, ಮರಳಿ ಬರುವಳೇನು ಅಣ್ಣ, ಮತ್ತೆ ಸಿಗುವಳೇನು. ಅದಕ್ಕೆ ಸುಮ್ಮನೆ ಹಾಡಿಲ್ಲ ತಮ್ಮ ಜನಪದ ಕವಿಗಳು.
ಜನಪದ ಕವಿಗಳು ನಿಮ್ಗೆ ಅಟ್ಟೆ ಹಾಡಿಲ್ಲ, ನಮಗೆ ಹಾಡ್ಯಾರ ಅವರು.
ಅಂದ್ರೆ ನಿಮ್ಮೆಲ್ಲ ಕವಿಗಳದಾರ ಅನ್ನಂಗಾತಲ್ಲ.
ಆ ಸಾಕಷ್ಟು ಮಂದ್ರಿ ಕೇಳು.
ಹೆಂಗ ಹಾಡ್ಯಾರ ಹೇಳ ನೋಡು.
ಮಾಡ್ಕೊಂಡ ಎಲ್ಲ ತಿಂತೀನಿ ಹೋದ ಮೇಲೆ ಮತ್ತೆ ಸಿಗುತ್ತಾಳೆ, ಮತ್ತೆ ಸಿಗುತ್ತಾಳೆ. ಮತ್ತೊಂದು ಏ ಮತ್ತೊಂದು ಮದುವೆ ಆಗ್ಬೇಕಂದ್ರ ಮಕ್ಕಳು ಬಿಡ್ತಾರೇನೋ, ಗೋಳ್ಯ ಮಕ್ಕಳು ಬಿಡುತ್ತಾರೆ.
ಏ ಏ ಸೌಕರ್ಯ ಯಾಕ
ಹೌದು, ಮತ್ತೆ ದುಃಖ ಆಗ್ತದೆ ನಮಗೆ ಹೆಣ್ ಸತ್ರ.
ಹೆಂಡತಿ ಸತ್ರ ಇಟ್ಟು ದುಃಖ ಆಗ್ತದಂತಿ ಅಲ್ಲ ತಮ್ಮ.
ಹೌದು. ಹಾ
ತಾಯಿ ಸತ್ತ ಹಿರಿಯರ ಬೈತಾರ ಅಂತ ಹೇಳಿ ತಿಳ್ಕೊಂಡು ಕಣ್ಣಾಗ ನೀರು ಬರ್ಲಿಲ್ಲ ಅಂದ್ರು ನೋಡಿ, ಎಲ್ಲಾ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ಬಿಟ್ಟಿ.
ಈಗ ಸತ್ಕೊಂಡು ಹೌದು, ಮತ್ತೆ ಬೇಕಲ್ಲ.
ಕಣ್ಣಾಗ ವಿಕ್ಸ್ ಹಚ್ಕೊಂಡು ಅತ್ತಂಗ ಮಾಡ್ತೀರಿ.
ಹಾ
ಹೆಂಡತಿ ಸತ್ರ ನಿಮ್ಗೆ ಎಷ್ಟು ದುಃಖ ಹತ್ತ
ಹೆಂಡತಿ ಮೇಲೆ ಅಷ್ಟು ಪ್ರೀತಿ ನಾವು.
ಘನಾ ಪ್ರೀತಿ ಅಂತಿ.
ಹಾ ಹಾ ಮತ್ತೆ ಹೆಂಗ್ರಿ?
ಹಂಗಲ್ಲ ತಮ್ಮ, ತಾಯಿ ಸತ್ರ ಮತ್ತೊಮ್ಮೆ ತಾಯಿ ಹುಟ್ಟಿ ಬರಂಗಿಲ್ಲ.
ಮತ್ತೆ ಹೆಂಡತಿ ಬರ್ತಾರಂತೀರಿ ನೀವು?
ಏ ಮತ್ತೊಂದು ಹೆಂಡತಿ ಮಾಡ್ಕೋಬಹುದಲ್ಲೋ
ಅದಕ್ಕೆ ಸೆಕೆಂಡ್ ಅನ್ನತ್ತಾರೆ, ಮತ್ತೆ ಗಾಡಿ ಬರಂಗಿಲ್ಲ ಅದು.
ಹಿಂಗಂತಿ.
ಹೌದು.
ಹಂಗೇನಿಲ್ಲ ತಮ್ಮ.
ಹಾ ಯಾಕ್ರಿವ?
ಯಾಕಪ್ಪ ಅಂತ ಕೇಳಿದ್ರ ಆ ತಾಯಿ ನಿನಗೆ ಹೆಂಗ ಮುದ್ದು ಮಾಡಿ ಬೆಳೆಸ್ಯಾಳ ಗೊತ್ತದಿಲ್ಲ.
ಹಾ ಹಾ
ನಿನ್ನ ಕರ್ರನ ಮಾರದ ಹೇಳಿ ತಾಯಿ ಅಂತ ನೆಗ್ಲೆಕ್ಟ್ ಮಾಡಿಲ್ಲ, ಹೌದಿಲ್ಲ, ತಿರಸ್ಕಾರ ಮಾಡಿಲ್ಲ.
ಮಾಡಿಲ್ಲ, ಇಲ್ಲ. ಹಾ ಹಾ
ಅದಕ್ಕೆ ಏನಂತ ಹಾಡ ತಾಯಿ ನಿನ್ನ ಮ್ಯಾಗ ಗೊತ್ತದಿಲ್ಲ.
ಯಾನ್ ಹಾಡ್ಯಾರಿವ?
ಆಡಿ ಬಾಲನ ಕಂದ ಅಂಗಾಲ ತೊಳೆದೇನ, ಆಡಿ ಬಾಲನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿ ನೀರ ತಕ್ಕೊಂಡು ನಿನ್ನ ಬಂಗಾರದ ಮಾರಿ ತೊಳೆದೇನ ತೊಳೆದೇನಂತ ಹಾಡಾಳ್ತಮ್ಮ.
ತೊಳದೇನ? ಹಾ ಹಾ ಹೌದು. ಅವಾಗ ಹಾಡ್ಯಾರ, ಈಗ ಬೇರೆ ಹಾಡ್ಲಕತ್ತ.
ಈಗೇನ್ ಹಾಡ್ತಾರೋ
ಏ ಕರಿದನ ಹಾಡ್ಯ ಹ್ಯಾಂಗ ತೋಡಿ ಇಟ್ಟಂಗಿ ಬಟ್ಟಿಗಾರೆ ಹೋಗು, ಕಬ್ಬಿನ ತೋಡಿಗಾರೆ ಹೋಗತ್ತೆ ಬಟ್ಟು ಮುರಿಲಿಕತ್ತ.
ಖರೆ ಯವ್ವ ಹಿಂಗಂದಿರಿ ಇವನಿಗೆ.
ಹಾ ಮತ್ತ
ಅದಕ್ಕ ನಿಮ್ ಮ್ಯಾಗ ಬಹಳ ಸಿಟ್ಟಾಗೆ ನೋಡವ.
ಹ್ಮ್ ಗಪ್ ಕುಂಡಿರ್ತಾರ ಅವ್ರು ಅದಕ್ಕೆ ಮತ್ತ.
ಏ ಹಂಗೇನಿಲ್ಲ ತಮ್ಮ.
ಹಾ ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ಮಾನವ ಜನ್ಮಕ್ಕೆ ಬಂದ ಬಳಿಕ ನಾವು ಹುಟ್ಟಿ ಎಲ್ಲರೂ ಈ ಒಂದು ಸೃಷ್ಟಿಯನ್ನ ನಿರ್ಮಾಣ ಮಾಡ್ಬೇಕಾಗಿದ್ರ ತಾಯಿ ಜನ್ಮ ನಂತರ ಬಹಳ ಶ್ರೇಷ್ಠದ.
ಆಗಿದ್ರ
ಹೆಂಗ ಕೇಳು, ನೀ ಹುಟ್ಟಿ ಬಂದ ಇವತ್ತಿನ ದಿವಸ ಈ ಅರ್ಜುನಿಗೆ ಗ್ರಾಮಕ್ಕೆ ಹಾಡಿಕೆಗೆ ಬರ್ಬೇಕಾಗಿದ್ರ ತಾಯಿಯಲ್ಲಿ ಹಾಲು ಕುಡಿದ ಬೆಳೆದಿದೆ ಅಥವಾ ಯಾಕು
ಹೇಳಿಲ್ಲ. ಬರ್ಬೇಕಾಗಿದ್ರ ಓ ತರಬ್ರಿ ಗಳ ಮೊದಲು ಮೂರು ದಿನ ಸಕ್ಕರೆ ನೀರು ಹಾಕ್ಯಾರವ.
ಮೂರ್ ದಿನ ಸಕ್ಕರೆ ನೀರ್ ಹಾಕ್ಯಾರ.
ಹಾ.
ಮೂರ್ ದಿನ ಆದ ಬಳಕ
ನಂದಿನಿ ಪಾಕಿಟ್ ಹಾಲು ಕುಡ್ದಿನ ರಬ್ಬರ್ ಮೇಲೆ ಹಾಕಿ ಕುಡಿಸ್ಯಾರ ನೋಡು.
ಏಸು ದಿನ?
ಐದ್ ದಿನ.
ಐದ್ ದಿನ ಕುಡ್ದಿದಿ.
ಹಾ.
ಮುಂದೇನ್ ಮಾಡಿದ್ದಮ್ಮ?
ನಿಂತ್ಕಣ್ಣ ತುಸಸ್ ಕೊಡ್ದಾನ.
ಅವ ಕೊಡ, ನೀ ಕುಡ್ದಿಲ್ಲ ಅಂತಿ.
ನಾ ಕೊಡೋದಿಲ್ಲ.
ಕುಡ್ದಿದ್ದಿಲ್ಲ. ಆ ಕಡೆ ಹೇಳ, ಹೋಗೋಳ ಕಡೆ ಒತ್ತಿ ಮಾಡಿ.
ಇಲ್ಲವ, ಅವ್ರು ಗುಣ ಹೊಟ್ಟೆ ಅವ್ರ ಕೆಟ್ಟ.
ಮತ್ತೆ ಹೊಟ್ಟೆ ಅವತ್ತಿ ಯಾಕೆ ಹೊಟ್ಟೆ ಅವತ್ತಿ?
ಹಾ, ಅದಕ್ಕೆ ಅವ್ರ ಕಡೆ ನೋಡಲ್ಲ. ನಿಮ್ಮ ಇಲ್ಲಿ ಇಟ್ಕೋತಾರ, ನಮ್ಮ ಹಿಂಗೆ ಹೇಳ್ತಾರೆ ಕೈಯಾಗ ಪಾರ್ವಳಿಗೆ.
ಏನು ಯಾವಾಗ?
ನೀವು ಊರಿಂದ ಬರ್ತಿರ್ತೀರಿ, ಇವ್ರು ಅವ್ವಗಳ ಹೌಸಿರಿ ಇದ್ರ ಹೋದಾರ ಬಸ್ ಸ್ಟ್ಯಾಂಡ್ ಪಿಶುವಿ ತರ್ಲಾಕ.
ಹೌದು ಹಬ್ಬಕ್ಕ. ಹೌದು
ಹಾ, ಬಸ್ನಾಗ ಇರಂತಡ ಕೂಸುಗಳು ಹೆಗಲ ಮೇಲೆ ಇಟ್ಕೊಳ್ಳೋದು, ಒಂದ್ ಕೈಯಾಗ ಪಿಶಿ, ಒಂದ್ ಕೈಯಾಗ ನಮ್ಮ ಕೂಸುಗಳು ಹಿಂಗೆ ಹೇಳ್ತಾರ ಕೈಯಾಗ.
ಹೌದು. ಇದೇ ಬ ಏನಂತ ಏನ್ ಹೇಳ್ತಾಳ?
ಇದ್ರಿಗೆ ಬರ ಯಾಕ ಕೇಳ್ತಾಳ, ಯಾಕ ಇದ್ಯಾರ ಹೆಗಲ ಮ್ಯಾಗಿಂದು ನನ್ನ ಮಗ ಲಕ್ಷ್ಮಿ ಅದು ಕರಿ ನನ್ನ ಹಾಕಂದು.
ಈ ಕೈಯಾಗಿದ್ದಿದ್ದು ಅಂದ್ರ ತಾಯಿ ಹಿಂಗತ್ತ ನಿನ್ನ ತಾಯಿ ಕೂಡ ಸುಮಾರತಿ.
ಹೌದು ಮತ್ತ.
ಯವ್ವ ನೋಡಿ, ಎಷ್ಟು ದಿನದ ಹೊಟ್ಟೆ ಹೊಟ್ಯಾಗ ಗಂಟಿಡು ಕೂತ ಯಾರಿಗೆ ಗೊತ್ತ, ಈಗ ಶೇಡ್ ತಿಳ್ಕೊಳತ್ತಾನ.
ಹಾ ಹಾ ಮತ್ತಂದ್ರ
ಅದಕ್ಕೆ ಹಂಗೇನಿಲ್ಲ ತಮ್ಮ.
ಮತ್ತೆ ಹೆಂಗ್ರಿವ?
ವರ್ಷಕ್ಕೊಮ್ಮ ಮಗಳ ಅಪ್ಪುಗಳೇ ಬರ್ತಾಳ ಅಂತ ತಿಳ್ಕೊಂಡು ಬಸ್ ಸ್ಟ್ಯಾಂಡ್ ಮನೆಗೆ ಬರ್ತಾನ.
ಹೌದೌದು.
ಮಗಳ ಮಕ್ಕಳನ್ನ ಹೆಗಲಿ ಮ್ಯಾಗ ಕುಂದಿಸ್ಕೊಂಡು ಬಂದಾಳ.
ಹೌದು.
ನಿನ್ನ ಮಕ್ಕಳು ದಿನ ತೊಡಿ ಮೇಲೆ ಆಡಿ ಬೆಳಿತಾವ ತಮ್ಮ, ಹಂಗೇನು ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ.
ಹಾ. ಏನ್?
ಇವತ್ತಿನ ದಿವಸ ಆ ಬಹಳ ಚಂದ ನನ್ನ ಸಭಾ ಕೂಡ್ಯಾರ ತಮ್ಮ.
ಹಾ. ಹೌದು.
ಅದಕ್ಕೆ ತಾಯಿಗಳು ಹೆಂಗ ಕೂಡ್ಯಾರ ಗೊತ್ತದಿಲ್ಲ.
ಹ್ಯಾಂಗ ಕೊಡ್ಯಾರಿವ?
ತವ್ರ ಮನೆಯಿಂದ ಬಿಟ್ಟು ಗಂಡನ ಮನ್ಯಾಗ ಬಂದು ಆ ದೇವರ ನಿಮ್ಗೆ ಲಕ್ಷ್ಮಿ ಬಂದಾಳ ಮತ್ತು ಮೃಗಾನೂರು ಮಾಸ್ತರ್ ಗುರುಗಳು ಬಂದಾರ ಅಂತ ಹೇಳಿ ಹೆಂಗ ಹಾಡ್ತಾರ ನೋಡೋಣ ಅಂತ ಹೇಳಿ ಅವ್ವಗಳು ಬಂದಾರ.
ಹಾ. ಹಾ. ಹಾ.
ಇನ್ನು ಅವ್ವಗಳು ಹೆಂಗ್ ಮನಸ್ಸು ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ತವ್ರ ಮನೆಯಲ್ಲಿ ಹಿಡಿದ ಕಟ್ಟೆದಂದ್ರೆ ಒಂದು ಕುರಿ ಮರಿ ಇರಂಗಿಲ್ಲ.
ಬಂದಾರ. ಹ್ಯಾಂಗಿರ್ತದ್ರಿವ? ಹಾ, ಕಿವಿ ಹಿಡಿದು ಕಟ್ಟಬೇಕ.
ನಿಮ್ ಮನ್ಯಾಗೆ ಅದು.
ಹಾ ಹಾ
ಗಂಡನ ಮನೆಗೆ ಬಂದ ಬಳಿಕ ನೆರಮನೆ ಅಕ್ಕದ್ಯಾರ ಮುಂದೆ ತವ್ರ ಮನೆ ಅಣ್ಣ ತಮ್ಮಂದಿರ ಬಗ್ಗೆ ಬಹಳ ಚಂದ ವರ್ಣನೆ ಮಾಡ್ತಾರ ತಮ್ಮ.
ಹಾ. ಅದಕ್ಕೆ ಹಂಗ ಮಾಡ್ತಾರ, ಹುಟ್ಟುದು ಒಂದ್ ಜನ ತಾನು ತುರ್ಕಿರ್ತಾರ ಮತ್ತೊಂದ್ ಜನ.
ಏ ಹಂಗಲ್ಲ ತಮ್ಮ, ಯಾಕ ಹಂಗಲ್ಲ ಯಾಕೆ ತುರ್ಕ್ಯಾರಪ್ಪ ಅಂತ ಕೇಳಿದ್ರ, ಒಂದ್ ಮನ್ಯಾಗ ಹುಟ್ಟಿ ಇನ್ನೊಂದು ಮನೆಗೆ ಬೆಳಗಬೇಕಾಗಿರ್ತತಮ್ಮ.
ಹಾ, ಯಾರ್ದಾರ ಉಳುದು, ಯಾರ್ದಾರ ಹೆಸರು ಹೇಳುದು. ಹಾ ಹಾ. ಹೌದು ಹೌದು ಹೌದು.
ಅದಕ್ಕ ತವ್ರ ಮನ್ಯಾಗ ತವ್ರ ಮನೆ ಬಗ್ಗೆ ತಾಯಿ ಬಹಳ ಚಂದ ವರ್ಣನೆ ಮಾಡ್ತಾಳೆ. ಹೆಂಗ ಕೇಳು.
ಹೇಳಿಲ್ಲ.
ಅಣ್ಣನೋ ಅರತ್ತ ತಮ್ಮನೋ ಮೋರತ, ಅಣ್ಣನೋ ಅರತ್ತ ತಮ್ಮನೋ ಮೋರತ, ಹಡದಪ್ಪನಾತ ಹದಿನಾರ, ಹಡದಪ್ಪನಾತ ಹದಿನಾರ, ಹಡೆದಪ್ಪನ ಎತ್ತುಗೋಳು ಹದಿನಾರು ಬರುವಾಗ, ಹಡೆದಪ್ಪನ ಎತ್ತುಗೋಳು ಹದಿನಾರು ಬರುವಾಗ, ನಮ್ಮೂರ ಭೂಮಿ ನಡುಗಾವ, ನಮ್ಮೂರ ಸೀಮೆ ಅದುರಾವ.
ಹೌದು, ಚಂದ ಹಾಡ್ತಾರ.
ಅದಕ್ಕೆ ಹಿಂಗ ಹಾಡಿರ್ತಮ್ಮ.
ಹ್ಮ್, ಏನ್?
ಎಲ್ಲಿ ಬಹಳ ಮಾತಾಡಿ ಟೈಮ್ ಪಾಸ್ ಮಾಡೋದು ಬಾರದಮ್ಮ.
ಹಾ ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಮಾತಾಡೋರು ಎಲ್ಲರೂ ಇರ್ತಾರ, ಹಾಡ್ಲಕ್ಕಂದ ನಮ್ಮ ತಂದೆ ತಾಯಿ ಇವತ್ತಿನ ದಿವಸ ಕೂಡಿರ್ತಮ್ಮ. ಅದಕ್ಕೆ ಇದ್ರ ಚಾಲ ಕೇಳಿ ಈ ಹಾಡಿನ ಚಾಲ.
ಹೇಳಲ್ಲ ಬರ್ಲತ್ತೆ.
ಹೋಗಬ್ಯಾಡ ನನ್ನ ರಗೇಣಿ, ಹೋಗಬ್ಯಾಡ ನನ್ನ ರಗೇಣಿ, ಹೋಗಬ್ಯಾಡ ನನ್ನ ರಗೇಣಿ ಒಂಟಿ ಮಾಡಿ ನನ್ನ ನೀ ಬಣ ಬಣ ಅನ್ನತೈತಿ ನೀನಿಲ್ಲದೆ ಮನಿ, ಬಣ ಬಣ ಅನ್ನತೈತಿ ನೀನಿಲ್ಲದೆ ಮನಿ.